ಕೆಲಿಯಾನ್ ತನ್ನ ಊಟ ಮುಗಿಸಿ ವೇಟರ್ ತಂದಿರಿಸಿದ್ದ ಹದವಾಗಿ ಕಾಯ್ದ ನಿಂಬುನೀರಿನಲ್ಲಿ ಕೈ ತೊಳೆದು ನಾಪ್ಕಿನ್ನಿಂದ ಕೈ ಒರೆಸಿಕೊಂಡ. ಅದೇ ಕ್ಷಣ ಬಿಸಿ ಬಿಸಿಯಾದ, ಹಬೆಯಾಡುವ ಕಾಫಿ ಬಟ್ಟಲನ್ನು ಅವನ ಮುಂದಿರಿಸಿ, ಅದರೊಂದಿಗಿದ್ದ ಬಿಲ್ಲು ಅವನಿಗೆ ಕಾಣುವಂತೆ ಸರಿಸಿ, ವೇಟರ್ ಗೌರವದಿಂದ ಕಾಲನ್ನು ಎರಡು ಹೆಜ್ಜೆ ಹಿಂದಕ್ಕಿಟ್ಟು ನಿಂತುಕೊಂಡ. ಅವನ ವಿನಮ್ರ ಸೇವೆಗೆ ಕಣ್ಣಲ್ಲೇ ಮೆಚ್ಚುಗೆ ಸೂಚಿಸಿದ ಕೆಲಿಯಾನ್ ಜೇಬಿದಿಂದ ನೋಟಿನ ಸುರುಳಿ ಹೊರತೆಗೆದು ಅದರಿಂದ 100ರ ನೋಟೊಂದನ್ನು ಆಯ್ದು ಬಿಲ್ ಅವನ ಬಳಿ ಇಟ್ಟ. ವೇಟರನೆಡೆ ಅರ್ಥಪೂರ್ಣ ದೃಷ್ಟಿ ಬೀರಿ ಬಿಲ್ಲಿಗೆ ಸಹಿ ಮಾಡುತ್ತಲೇ, ಮುಂದೆ ಬಂದ ವೇಟರ್ ಬಿಲ್ಲಿನೊಂದಿಗೆ ನೋಟನ್ನು ಎತ್ತಿಕೊಂಡು, ಕೆಲಿಯಾನ್ಗೆ ಒಂದು ಭರ್ಜರಿ ಸೆಲ್ಯೂಟ್ ನೀಡಿ ಅಲ್ಲಿಂದ ಕಣ್ಮರೆಯಾದ. ಪೂರ್ಣ ತೃಪ್ತಿಯೊಂದಿಗೆ ಕಾಫಿ ಕುಡಿದು ಸಿಗರೇಟು ಉರಿಸಿದ ಕೆಲಿಯಾನ್, ಸಿಗರೇಟು ಕರಗುತ್ತ ಕರಗುತ್ತ ಬೆರಳು ಸಮೀಪಿಸುತ್ತಿದ್ದಾಗ ಮತ್ತೆ ಅದೇ ವೇಟರ್ ಅವನನ್ನು ಸಮೀಪಿಸಿದ. ವೇಟರ್ ಕೆಲಿಯಾನ್ ಬಳಿ ಸ್ವಲ್ಪ ಬಾಗಿ ಮೆಲುವಾಗಿ ಏನನ್ನೋ ನುಡಿದ. ಗುಡ್ ಗುಡ್ ಎಂದು ಉದ್ಧರಿಸುತ್ತ ಕೆಲಿಯಾನ್ ಚಿಟಿಕೆ ಬಾರಿಸುತ್ತ ಮೇಲೆದ್ದು ಲಿಫ್ಟ್ ಕಡೆ ಹೆಜ್ಜೆ ಹಾಕಿದ. ಅವನಿಂದ 3 ಟೇಬಲ್ ಆಚೆ ಕುಳಿತಿದ್ದ ಶೇಖರ ಸಹ ಬಿಲ್ ಹಣ ಮೇಜಿನ ಮೇಲಿರಿಸಿ ಕೆಲಿಯಾನ್ನನ್ನು ಹಿಂಬಾಲಿಸಿದ. ಆದರೆ ಆತ ಲಿಫ್ಟ್ ಮೂಲಕ ಬರಲಿಲ್ಲ, ಬದಲಾಗಿ ಮೆಟ್ಟಲು ಏರಿ ಬಂದ. ಶೇಖರ 5ನೇ ಮಹಡಿಗೆ ಬರುವತ್ತಿಗೆ ಕೆಲಿಯಾನ್ ತನ್ನ ರೂಮ್ ಸೇರಿಯಾಗಿತ್ತು. ಬಾಗಿಲಿನ ಕೆಳಗೆ ಬಿದ್ದ ಬೆಳಕಿನ ರೇಖೆಯಿಂದಾಗಿ ಆತ ಇದೀಗ ಬಂದಿರುವನೆಂಬುದು ಸ್ಪಷ್ಟವಾಗಿತ್ತು. ಶೇಖರ ಹಾಗೇ ನಡೆಯುತ್ತ ಬಂದು ಕೊನೆ ತುದಿಗಿರುವ ಕಿಟಕಿ ಬಳಿ ನಿಂತ. ಅವನ ಹಾವಿನ ಕಿವಿಗಳು ಏನನ್ನೋ ಕೇಳಲು ಕಾತರವಾಗಿದ್ದವು. ಆ ಸಮಯ ಬಂದೇ ಬಿಟ್ಟಿತು. ಲಿಫ್ಟ್ ಬಾಗಿಲು ತೆರೆದ ನಂತರ ಮತ್ತೆ ಮುಚ್ಚಿದ ಸದ್ದು, ಅನಂತರ ಟಕ್ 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 ಹೈ ಹೀಲ್ ಶೂಗಳ ಸದ್ದು. ಹಿಂದೆ ಹೊರಳಿ ಲಿಫ್ಟ್ನಿಂದ ಹೊರಬಂದ ವ್ಯಕ್ತಿಗೆದುರಾಗಿ ಹೆಜ್ಜೆ ಹಾಕಿದ ಶೇಖರ. ಹತ್ತಾರು ಹೆಜ್ಜೆಗಳಲ್ಲೇ ಆತ ಆ ವ್ಯಕ್ತಿಯನ್ನು ದಾಟಿ ಮುಂದೆ ಹೋದಾಗ ಮೂಗಿಗೆ ಬಡಿದದ್ದು ಉತ್ತಮ ದರ್ಜೆಯ ಸೇಂಟ್ ವಾಸನೆ. ಅದರೊಂದಿಗೆ ಆತ ಅಂದುಕೊಂಡದ್ದು ಅಬ್ಬಾ, ಎಷ್ಟು ಸುಂದರ. ಹೌದು, ಶೇಖರನ ಉದ್ಗಾರ ಸಂಪೂರ್ಣ ಸತ್ಯವಾಗಿತ್ತು. ಹೈಹೀಲ್ ಶೂ ತೊಟ್ಟ, ಬೆಲೆ ಬಾಳುವ ಸೇಂಟ್ ಸಿಂಪಡಿಸಿಕೊಂಡ ಆ ತರುಣಿ ಆಧುನಿಕ ಮೇನಕೆಯಂತಿದ್ದಳು. ಟೂ ಪೀಸ್ ಮಿಡಿ ಧರಿಸಿದ್ದ ಆಕೆಯ ವಯಸ್ಸು ಬಹುಶಃ 20 ದಾಟಿರಲಿಕ್ಕಿಲ್ಲ. ತುಟಿಗೆ ಲೇಪಿಸಿಕೊಂಡಿದ್ದ ಬಣ್ಣದೊಂದಿಗೆ ಆಕೆಯ ಕೆನ್ನೆಗಳು ಸ್ಪರ್ಧೆಗಿಳಿದಿದ್ದವು. ಮೀನಿನ ಕಣ್ಣು, ನೀಳ ನಾಸಿಕ, ತೆಳು ದೇಹ, ಎತ್ತರ ಎನ್ನಬಹುದಾದ ಆಕೆಯ ದೇಹಕ್ಕೆ ಅವಳ ಕುಚದ್ವಯಗಳೇ ಭಾರವೆನಿಸುವಂತಿದ್ದವು. ಅವಳ ಸೌಂದರ್ಯಕ್ಕಿಂತ ಅವಳ ಕುಂಭಸ್ತನಗಳೇ ಹೆಚ್ಚು ಪ್ರಭಾವ ಬೀರುತ್ತಿದ್ದವು. ಎದುರಿಗಿದ್ದವರ ದೃಷ್ಟಿ ಮೊತ್ತಮೊದಲು ಅವಳ ಎದೆಯ ಮೇಲೆ ಹರಿದಾಡಿ ಅಲ್ಲಿಂದ ಕದಲಲಾರದೆ ಕದಲಿ ಮುಖದ ಮೇಲೆ ಮೂಡುತ್ತಿತ್ತು. ಶೇಖರ ಸಹ ಅವಳ ಅಂಗಸೌಷ್ಠವಕ್ಕೆ ಮನಸೋಲದೇ ಇರಲಿಲ್ಲ. 3-4 ಸೆಕೆಂಡುಗಳಲ್ಲೇ ಅವನ ಕಣ್ಣುಗಳು ಆ ಮೇನಕೆಯ ದೇಹದ ಸರ್ವೆ ಮಾಡಿ ಮುಗಿಸಿದ್ದವು. ಓಹ್ ಬ್ಯೂಟಿಫುಲ್, 40 28 36 ಎಂದುಕೊಂಡ ಮನದಲ್ಲೇ. ಆತ ಹೊರಳುತ್ತಿದ್ದಂತೆ ಆಕೆ 555ನೇ ರೂಮನ್ನು ಪ್ರವೇಶಿಸಿದಳು. ಆಟೋಮೆಟಿಕ್ ಬಾಗಿಲು ತನ್ನಷ್ಟಕ್ಕೆ ತಾನೇ ಮುಚ್ಚಿಕೊಂಡಿತು. ಇನ್ನು ಕನಿಷ್ಠ ಪಕ್ಷ 4-6 ಗಂಟೆ ಆದರೂ ಆ ಬಾಗಿಲು ತೆರೆಯಲಾರದು ಎಂದು ಊಹಿಸಿದ ಆತ ಮೆಟ್ಟಲು ಮೂಲಕ ಕೆಳಗಿಳಿಯತೊಡಗಿದ.
ಇತ್ತ ಹಾಸಿಗೆ ದಿಂಬಿನ ಮೇಲೆ ಅರ್ಧ ಒರಗಿ ಸಿಗರೇಟು ಕುಡಿಯುತ್ತಿದ್ದ ಕೆಲಿಯಾನ್ ರೂಮಿನೊಳಗೆ ಬಂದ ರೂಪಸಿಯನ್ನು ಕಂಡು ಅವಾಕ್ಕಾಗಿ ಎದ್ದು ಕುಳಿತ. ಭಾರತೀಯ ತರುಣಿಯರು ಇಷ್ಟು ಸುಂದರ, ಇಷ್ಟು ಆಕರ್ಷಿತರಾಗಿರುತ್ತಾರೆಂದು ಆತ ಕನಸಲ್ಲೂ ನೆನೆಸಿರಲಿಲ್ಲ. ಕೈಲಿದ್ದ ವ್ಯಾನಿಟಿ ಬ್ಯಾಗನ್ನು ಸೋಫಾದ ಮೇಲೆಸೆದ ಆಕೆ ಕೆಲಿಯಾನ್ ಕಡೆ ಒಂದು ಸಮ್ಮೋಹನ ದೃಷ್ಟಿ ಬೀರಿ ವಿಶ್ ಮಾಡಿದಳು. Hello, my name is Rosie. Oh beautiful ಎಂದು ಉದ್ಧರಿಸುತ್ತ ಮೇಲೆದ್ದ ಆತ ಅವಳ ಕೈ ಕುಲುಕಿಸಿ, my name is Kelian ಎಂದ. ಯಾವ ಸಂಕೋಚವೂ ಇಲ್ಲದೆ ರೋಜಿ ತನ್ನ ಮಿಡಿಯ ಹುಕ್ಕು ಸಡಿಲಿಸಿದಳು. ಅದರೊಂದಿಗೆ ಕೋಟಿನಂತಿದ್ದ ಮೇಲ್ಭಾಗ ಕಳೆದು ಸೋಫಾದ ಕಡೆ ತೂರಿದಳು. ಮಿಡಿ ಸರಕ್ಕನೆ ಕೆಳಗಿಳಿಯಿತು. ಕೆಲಿಯಾನ್ನ ಉಸಿರೇ ಸಿಕ್ಕಂತಾಯಿತು. ರೋಜಿ ಈಗ ಅವನೆದುರು ಕೇವಲ ಬಿಕಿನಿ ಮೇಲೆ ನಿಂತಿದ್ದಳು. ಬೆಡ್ ರೂಮಿನಲ್ಲಿದ್ದ ಹಾಲುಬೆಳಕಿನಲ್ಲಿ ಆಕೆ ಮೇಣದ ಬೊಂಬೆಯಂತೆ ಕಂಡಳು. ಮುಂದೆ ಬಂದು ಅವಳ ಮೈಮೇಲೆ ಹತ್ತಾರು ಮುದ್ದನ್ನಿತ್ತ ಆತ ಅವಳನ್ನು ಅನಾಮತ್ ಎತ್ತಿ ಮಂಚದ ಮೇಲೆ ಉರುಳಿಸಿದ. ಫೋಮ್ ಬೆಡ್ ಮಲ್ಲಿಗೆಯ ರಾಶಿಯ ಮೇಲೆ ಉರುಳಿದಂತಾಯಿತು. ಅದೇ ಕ್ಷಣ ಗೋಡೆ ಮೇಲೆ ದೃಷ್ಟಿ ಹರಿಸಿದ ರೋಜಿ ಮೆಲುವಾಗಿ ಚೀತ್ಕರಿಸಿದಳು. ಅವಳ ಮುಖ ವಿವರ್ಣವಾಯಿತು. ಅವಳ ದೃಷ್ಟಿಯನ್ನೇ ಅನುಸರಿಸಿದ ಕೆಲಿಯಾನ್ ಗೋಡೆ ಕಡೆ ನೋಡಿ ನಕ್ಕು ನುಡಿದ ಇಂಗ್ಲೀಷಿನಲ್ಲಿ, ಹೆದರಬೇಡ, ಅದು ಸತ್ತಿದೆ, ಜೀವಂತವಾಗಿಲ್ಲ. ಅಚ್ಚರಿ ತುಂಬಿದ ದೃಷ್ಟಿಯಿಂದ ರೋಜಿ ಮತ್ತೊಂದು ಬಾರಿ ಗೋಡೆಯ ಕಡೆ ನೋಡಿದಳು. ಕನಿಷ್ಠ ಪಕ್ಷ 6 ಅಡಿ ಉದ್ದವಿರುವ ದೊಡ್ಡ ತಲೆಯ ಕರಿನಾಗರವೊಂದು ಗೋಡೆಗೆ ಅಂಟಿಕೊಂಡಿತ್ತು. ನೋಡಿದರೆ ಭಯದಿಂದ ಜೀವ ಹಾರಿ ಹೋಗುವಷ್ಟು ಭಯಾನಕವಾಗಿತ್ತದು. ಅಲ್ಲಿಂದ ಮೆಲ್ಲನೆ ಬೇರೆಡೆ ದೃಷ್ಟಿ ಹರಿಸಿದರೆ ಇನ್ನೊಂದು ಗೋಡೆ ಮೇಲೆ ಹುಲಿ ಮುಖ, ಮತ್ತೊಂದರ ಮೇಲೆ ಸಾರಂಗ, ಇನ್ನೊಂದು ಕಾಡುಕೋಣದ್ದು, ಸುತ್ತಲೂ ಕ್ರೂರಮೃಗಗಳದೇ ನೆರಳು. ಅತ್ಯಂತ ಸುಂದರವಾಗಿ ಅಷ್ಟೇ ವೈಭವಶಾಲಿ ರೀತಿಯಲ್ಲಿ ನಿರ್ಮಿತವಾದ ಹೋಟೆಲ್ ಸೀಪರ್ಲ್ದ ವೈಶಿಷ್ಟ್ಯವೇ ಅದಾಗಿತ್ತು. ಪ್ರತಿಯೊಂದು ಕೊಠಡಿಯಲ್ಲಿ ಪುರಾತನ ವಸ್ತುಗಳು, ಚಿತ್ರವಿಚಿತ್ರ ಜಂತುಗಳು, ಪ್ರಾಣಿಗಳು, ಪಶು ಪಕ್ಷಿಗಳ ನಿರ್ಜೀವ ಮುಖಗಳು ಗೋಡೆಯನ್ನು ಅಲಂಕರಿಸಿದ್ದವು. ಯಾವುದೇ ಪ್ರವಾಸಿ ಅದನ್ನೆಲ್ಲ ನೋಡಿ ಮೊದಲು ಭೀತನಾದರೂ ಮುಂದೆ ಸರಿ ಹೋಗುತ್ತಿದ್ದ. ಅದೇ ವಸ್ತುಗಳು ಅವನಿಗೆ ಕೊನೆ ಕೊನೆಯಲ್ಲಿ ಪ್ರೀತಿಪಾತ್ರವಾಗುತ್ತಿದ್ದವು. ಕೆಲಿಯಾನ್ ಸಹ ಇದಕ್ಕೆ ಹೊರತಾಗಿರಲಿಲ್ಲ. ಆತ ರೇಷಿಮೆ ವ್ಯಾಪಾರಕ್ಕೆ ಸೀಪರ್ಲ್ಗೆ ಬಂದು 8-10 ದಿನಗಳಾಗಿದ್ದವು. ಮೊದಲೆರಡು ದಿನ ಆ ಹಾವು, ಸಾರಂಗ ಮುಂತಾದವುಗಳಿಂದಾಗಿ ಸರಿಯಾಗಿ ನಿದ್ದೆಯನ್ನೇ ಮಾಡಿರಲಿಲ್ಲ. ಮುಂದೆ ಸರಿ ಹೋಗಿತ್ತು. ಆದರೆ ರೋಜಿ, ಅವಳು ಅನುಪಮ ಸುಂದರಿ. ರೋಜಿ ತನ್ನ ಸೌಂದರ್ಯ ಪಾಶ ಬೀಸಿ ನೂರಾರು ಜನರನ್ನು ಮೂರ್ಛಿತಗೊಳಿಸಿದ್ದಳು. ಸದ್ಯ ಇಲ್ಲಿ ಆಕೆಯೇ ಮೂರ್ಛೋಗುವ ಸನ್ನಿವೇಶ ಉಂಟಾಗಿತ್ತು. ಕೆಲಿಯಾನ್ಗೆ ಖುಷಿಯೋ ಖುಷಿ. ಅಸಾಧ್ಯ ಸುಂದರಿಯನ್ನು ಭೀತಿ ಪಡದಿರು ನೀರೇ ಎಂದು ರಮಿಸಿ ಸಮಾಧಾನಪಡಿಸುವುದೆಂದರೆ ಅದೊಂದು ರಸಮಯ ಕೆಲಸವಲ್ಲವೇ? ಅವಳ ಗದ್ದ, ತುಟಿ, ಗಲ್ಲ ಮುದ್ದಿಸಿ ಅಂಗಾಂಗ ತಡವಿ ಕುಚ, ನಿತಂಬ ಮರ್ದಿಸಿ ಸಿಹಿ ಸಿಹಿ ಮಾತುಗಳಿಂದ ರಮಿಸಿ ಅವಳಲ್ಲಿ ಕಾಮ ಉಂಟಾಗುವಂತೆ ಮಾಡಿದ. ಮುಂದೆ ಆತನಿಂದೇನೂ ಮಾಡಲಾಗಲಿಲ್ಲ. ಎಲ್ಲಾ ಅವಳೇ ಮಾಡಿ ಮುಗಿಸಿದಳು. ಹೊಟ್ಟೆ ಬಿರಿಯುವಷ್ಟು ಸುಖ ಸವಿದಾಗ ನಸುಕಿನ 4 ಗಂಟೆ ಸಮೀಪಿಸಿತ್ತು. ಅವನ ಮಗ್ಗಲಲ್ಲಿ ಮಲಗಿದ್ದ ರೋಜಿ ಎದ್ದು ನಗ್ನಳಾಗೆ ಬಾತ್ರೂಮ್ ಸೇರಿ ಸ್ನಾನ ಮಾಡಿದಳು. ಟವೆಲ್ನಿಂದ ಚೆನ್ನಾಗಿ ಮೈ ಒರೆಸಿಕೊಂಡು ಬಂದ ಆಕೆ ಎರಡೇ ನಿಮಿಷಗಳಲ್ಲಿ ಬಟ್ಟೆ ತೊಟ್ಟು ಕೆಲಿಯಾನ್ ಕಡೆ ನೋಡಿದಳು.
ಆತ ಸಂತೃಪ್ತ ನಗೆ ಸೂಸಿ ದಿಂಬಿನಡಿಯಲ್ಲಿದ್ದ ಪಾಕೆಟ್ ತೆಗೆದು ಅದರಿಂದ ಕೈಗೆ ಸಿಕ್ಕಷ್ಟು ನೋಟುಗಳನ್ನು ಹಿಡಿದು ಅವಳೆಡೆ ಚಾಚಿದ. ನೋಟು ತೆಗೆದುಕೊಳ್ಳಲು ಆಕೆ ಮುಂದೆ ಬಂದಾಗ ಕೈಹಿಡಿದೆಳೆದು ಮುದ್ದಿಸಿದ. ಆತ ನೋಟುಗಳನ್ನು ಅವಳ ಬಲ ಕುಚದಲ್ಲಿ ತೂರಿಸಿ ಖಿಕ್ಖಿಕ್ ಎಂದು ನಕ್ಕ. ಪ್ರತಿಯಾಗಿ ಮುಗುಳು ನಗೆ ನಕ್ಕ ರೋಜಿ ಕೊಠಡಿಯಿಂದ ಹೊರಬಂದಳು. ಕೆಲಿಯಾನ್ ಮೇಲೆದ್ದು ಒಳಗಿನಿಂದ ಲಾಕ್ ಮಾಡಿ ಬೋಲ್ಟ್ ಏರಿಸಿ ಹಾಸಿಗೆ ಮೇಲೆ ಉರುಳಿದ. ಕೆಲವೇ ನಿಮಿಷಗಳಲ್ಲಿ ಅವನ ಗೊರಕೆ ಕೇಳಿ ಬರಲಾರಂಭಿಸಿತು. 10-15 ನಿಮಿಷಗಳು ಉರುಳಿದ್ದವು. ಗೋಡೆಯ ಮೇಲೆ ಅಂಟಿಸಿದ್ದ ಕರಿನಾಗರದ ಕೆಂಪು ಕಣ್ಣುಗಳು ಒಮ್ಮೆಲೆ ಫಳಕ್ ಎಂದು ತೆರೆದವು. ಮುಂದಿನ ಕ್ಷಣ ಅದು ಗೋಡೆಯಿಂದ ಕೆಳಗಿಳಿಯಲಾರಂಭಿಸಿತ್ತು. ಕೆಲವೇ ಕ್ಷಣಗಳ ಹಿಂದೆ ನಿರ್ಜೀವವಾಗಿದ್ದ ಅದು ಈಗ ಸಜೀವವಾಗಿ ಸರಸರ ಹರಿಯುತ್ತ ಕೆಲಿಯಾನ್ ಪವಡಿಸಿದ್ದ ಮಂಚವನ್ನೇರಿತು. ಆಮೇಲೆ ಕಾಲಿನ ಮೇಲೆ ಸರಿಯುತ್ತ ಎದೆಯ ಮೇಲೆ ಬಂದು ಸುರುಳಿ ಸುತ್ತಿ 2-3 ಬಾರಿ ಭಯಾನಕವಾಗಿ ಬುಸ್ ಬುಸ್ ಎಂದು ಪೂತ್ಕರಿಸಿತು. ಆ ಪೂತ್ಕಾರಕ್ಕೆ ಬೆಚ್ಚಿದ ಕೆಲಿಯಾನ್ ಕಣ್ತೆರೆದ. ಎದೆಯ ಮೇಲೆ ಭಯಾನಕ ಕರಿನಾಗರ ಚೀರಬೇಕೆಂದು ಬಾಯಿ ತೆರೆಯುತ್ತಲೇ ಮಿಂಚಿನ ವೇಗದಲ್ಲಿ ಸರ್ಪ ಆಕ್ರಮಣ ಮಾಡಿತ್ತು. ನಾಲಿಗೆಯ ಮೇಲೆ ಒಂದೇ ಒಂದು ಪ್ರಹಾರ. ಚೀತ್ಕಾರ ಗಂಟಲಲ್ಲೇ ಉಳಿಯಿತು. ಒಂದೆರಡು ಕ್ಷಣ ವಿಲವಿಲನೆ ಒದ್ದಾಡಿದ ಆತ ಕೊನೆಯುಸಿರೆಳೆದಿದ್ದ. ದುಂಡು ಸುತ್ತಿ ಕುಳಿತಿದ್ದ ಸರ್ಪ ಮತ್ತೆ ಮಂಚದಿಂದ ಕೆಳಗಿಳಿದು ಬಂದು ಗೋಡೆ ಏರಿತು. ಮೊದಲು ಅದು ಯಾವ ಸ್ಥಳದಲ್ಲಿ ಅಲ್ಲಿಗೆ ಬಂದು ಮೊದಲಿನ ಸ್ಥಿತಿಯಲ್ಲಿಯೇ ಸ್ಥಿರವಾಗುತ್ತಿದ್ದಂತೆ ಅದರ ತೆರೆದ ಕಣ್ಣುಗಳು ಮುಚ್ಚಿಕೊಂಡವು. ಭಯಾನಕ ಕರಿನಾಗರ ಮತ್ತೆ ನಿರ್ಜೀವವಾಗಿತ್ತು. ಅಷ್ಟೇ ನಿರ್ಜೀವವಾಗಿದ್ದ ಕೆಲಿಯಾನ್ನ ಶರೀರ ವಿರೂಪವಾಗತೊಡಗಿತ್ತು. ಬಾಯಿಯಿಂದ ಹರಿದು ಬಂದ ನೀಲವರ್ಣದ ಬುರುಗು ಎದೆಯ ಮೇಲೆ ತಟತಟ ಬೀಳ್ತೊಡಗಿತ್ತು. ದೇಹದ ಬಣ್ಣ ಸಹಿತ ತನ್ನ ಮೊದಲಿನ ರೂಪ ಕಳೆದುಕೊಂಡು ನೀಲಿಯಾಗತೊಡಗಿತ್ತು. ಥೂ ಎಂದು ಕ್ಯಾಕರಿಸಿದ ವ್ಯಕ್ತಿ ಇದನ್ನೆಲ್ಲ ರಿವಾಲ್ವರಿಂಗ್ ಚೇರಿನಲ್ಲಿ ಕುಳಿತು ಟಿವಿಯಲ್ಲಿ ನೋಡುತ್ತಾ, ಮತ್ತೆ ಉಗುಳಿ ತನ್ನ ಎದುರಿಗಿದ್ದ ಮೇಜಿನ ಮೇಲಿದ್ದ ಹತ್ತಾರು ಗುಂಡಿಗಳಲ್ಲಿ ಒಂದು ಗುಂಡಿಯನ್ನು ಅದುಮಿದ. ಟಿವಿಯಲ್ಲಿ ಇದೂವರೆಗೂ ಕಾಣುತ್ತಿದ್ದ 555 ರೂಮಿನ ದೃಶ್ಯ ಮಾಯವಾಗಿ ಟಿವಿ ಮೂಕವಾಯಿತು. ಬಾಸ್, ಇದೇನು? ತಾವು ನಮ್ಮ ಕಾರ್ಯಕರ್ತರನ್ನೇ ಕೊಂದು ಬಿಟ್ಟಿರಲ್ಲ? ಚೇರ್ ಹಿಂದೆ ಕೈಕಟ್ಟಿ ನಿಂತಿದ್ದ 6.5 ಫೂಟಿಗೂ ಹೆಚ್ಚು ಎತ್ತರವಾಗಿದ್ದ ಬಾಡಿಗಾರ್ಡ್ ಕೇಳಿದಾಗ ಬಾಸ್ ಬೀಭತ್ಸ ನಗೆ ನಕ್ಕ. ಮಿಸ್ಟರ್ ಹ್ಯೂವ್ಯಾನ್, ಆತ ನಮ್ಮಿಂದ ಬೀಳ್ಕೊಡುವ ಮುನ್ನ ನಮ್ಮ ಕಾರ್ಯಕರ್ತನಾಗಿದ್ದ. ಆದರೆ ಭಾರತದ ಗುಪ್ತ ಪೊಲೀಸರ ದೃಷ್ಟಿಗೆ ಬೀಳುತ್ತಲೇ ಆತ ನಮ್ಮ ಕಾರ್ಯಕರ್ತನಾಗಿ ಉಳಿಯಲಿಲ್ಲ. ಅದಕ್ಕೆ ಅವನನ್ನು ದಾರಿಯಿಂದ ಸರಿಸಿ ನಮ್ಮ ದಾರಿ ಸುಗಮ ಮಾಡಿಕೊಳ್ಳಬೇಕಾಯಿತು. ಗೆಂಡಾಮೃಗದಂತಿರುವ ದೇಹಕ್ಕೆ ನಿಂಬೆಕಾಯಿ ಗಾತ್ರದ ತಲೆ, ಅದರಲ್ಲಿ ಇರುವ ಮಿದುಳಾದರೂ ಎಷ್ಟಿದೆಯೋ ಏನೋ ಅಂತ ರಾಕ್ಷಸಾಕಾರದ ಹೂವ್ಯಾನ್ಗೆ ಇಷ್ಟು ಸೂಕ್ಷ್ಮ ವಿಷಯ ತಿಳಿಯುವುದಾದರೂ ಹೇಗೆ ಎಂದಾಗ ಆತ ತಿಳಿಯಲಿಲ್ಲವೆಂಬಂತೆ ತಲೆಯಾಡಿಸಿದ. ರೋಜಿ ಲಿಫ್ಟ್ನಿಂದ ಹೊರಬರುತ್ತಲೂ ಅವಳ ಎದುರು ಹಾಯ್ದು ಹೋದನಲ್ಲ ಬಿಸ್ಕಿಟ್ ಕಲರ್ ಸೂಟ್ ಧರಿಸಿದ ವ್ಯಕ್ತಿ, ಅವನೇ ಸೀಕ್ರೆಟ್ ಸರ್ವಿಸ್ಗೆ ಸೇರಿದ ವ್ಯಕ್ತಿ ಇನ್ಸ್ಪೆಕ್ಟರ್ ಶೇಖರ್.
ಅವನ ದೃಷ್ಟಿಗೆ ಕೆಲಿಯಾನ್ ಬಿದ್ದ ಎಂದ ಮೇಲೆ ನಾವು ಅಪಾಯದಲ್ಲಿ ಬಿದ್ದಂತಾಯಿತು. ಈಗ ಉಳಿದ ಇನ್ನೊಂದು ವ್ಯಕ್ತಿ ಎಂದರೆ ರೋಜಿ. ಅವಳನ್ನೂ ದಾರಿಯಿಂದ ಸರಿಸಿದರೆ ದಾರಿ ಇನ್ನೂ ಸುಗಮವಾದೀತು. ಆ ಕೆಲಸ ನಿನಗೆ ಸೇರಿದ್ದು. ಅದಕ್ಕೂ ಮೊದಲು ರೋಜಿಯಿಂದ ಎಂದು ಹೇಳಿ ಅರ್ಥಪೂರ್ಣವಾಗಿ ನಕ್ಕ ಬಾಸ್. ಈಗ ಹೊಳೆದಿತ್ತು ಘೆಂಡಾಮೃಗದಂತಿರುವ ಮನುಷ್ಯನಿಗೆ ಬಾಸ್ನ ಮೆದುಳಿನಲ್ಲಿ ಏನಿದೆ ಎಂದು. ಮರು ಮಾತಾಡದೆ ಆತ ಹೊರನಡೆದ. ಬಾಸ್ ಮೇಜಿನ ಮೇಲಿದ್ದ ಹಸಿರು ವರ್ಣದ ಗುಂಡಿ ಅದುಮಿ ಮೇಲೆದ್ದು ನಿಂತ. ಗರ್ಗರ್ ಗರ್ಗರ್ ಎಂಬ ಸದ್ದಿನೊಂದಿಗೆ ಆತ ನಿಂತಿದ್ದ ರೂಮಿನ ನಾಲ್ಕು ಗೋಡೆಗಳು ಚಲಿಸತೊಡಗಿದವು. ನಿಂತಿದ್ದ ಫ್ಲೋರ್ ಸಹ ತಿರುಗಲಾರಂಭಿಸಿತು. ಒಂದೇ ಒಂದು ನಿಮಿಷದಲ್ಲಿ ಎಲ್ಲಾ ಮಾಯವಾಗಿ ಆತ ಸುಸಜ್ಜಿತವಾದ ಒಂದು ಹೋಟೆಲ್ ರೂಮಿನಲ್ಲಿದ್ದ. ಬಾಗಿಲು ಲಾಕ್ ತೆಗೆದು ಹೊರಬಂದು ಕಾರಿಡೋರ್ ಉದ್ದಕ್ಕೂ ನಡೆಯುತ್ತ ಲಿಫ್ಟ್ ಕಡೆ ಹೊರಳಿ ಸಹ ನೋಡದೆ ರಾತ್ರಿ ಪ್ರವಾಸಿಕರಿಗಾಗಿಯೇ ನಿರ್ಮಿತವಾದ ಕಳ್ಳ ದಾರಿಯಿಂದ ಹೋಟೆಲ್ ಹಿಂಭಾಗಕ್ಕೆ ಬಂದ. ಅಲ್ಲಿ ಅವನಿಗಾಗಿ ಕಾಯುತ್ತಿತ್ತು ಟಯೋಟಾ. ಮುಂದಿನ ಕ್ಷಣ ಅವನ ಟಯೋಟಾ ಮಾಯವಾಗಿತ್ತು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.